ಹಾಯ್ ಎಲ್ಲರೂ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲರೂ ಕೂಡ ಆ, ಈಗ ಒಂದು ಖುಷಿಯಲ್ಲಿದ್ದೀರಾ, ಒಂದು ಜೋಶಲ್ಲಿದ್ದೀರಾ, ಒಳ ಮೀಸಲಾತಿ ಪ್ರಕ್ರಿಯೆ ಮುಗಿದಿದೆ, ಸೊ ನೋಟಿಫಿಕೇಶನ್ಗಳು ಆರಂಭ ಆಗುತ್ತೆ ಅಂತ. ಅದರ ಜೊತೆ ಇನ್ನೊಂದು ಸಂಶಯ ಎಲ್ಲರ ಮನಸ್ಸಲ್ಲಿ ಮೂಡ್ತಾ ಇರುವಂಥದ್ದು ಏನು ಅಂತಂದ್ರೆ, ಆ, ಯಾಕೆ ಈ ಸಂಶಯ ಮೂಡ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೀನಿ. ಕೆ ಎ ಟಿ ನೀಡಿರುವಂಥ ಒಂದು ಆದೇಶ, ಅದು ಕೂಡ fifty six percent reservation related ಒಬ್ಬ ಅಭ್ಯರ್ಥಿ ಹಾಕಿದ್ದಂಥ ಕೇಸು. ಸೊ ಈಗ ಅದು ಹೈಕೋರ್ಟಲ್ಲಿ ಇದೆ, ಆಲ್ರೆಡಿ ಮೂರು ವಿಚಾರಣೆಗಳು ಆಗಿದೆ, ಇನ್ನೊಂದು ಇನ್ನೊಂದು ವಿಚಾರಣೆ ಸದ್ಯದಲ್ಲೇ ಬರುತ್ತೆ. ಸೊ ಇಲ್ಲಿ ಮುಖ್ಯವಾಗಿ ಈ ಒಂದು ಪ್ರಕರಣ ಇಷ್ಟೊಂದು ಚರ್ಚೆ ಮತ್ತು ತೀವ್ರತೆಯನ್ನು ಪಡೆಯೋದಕ್ಕೆ ಕಾರಣ ಸರ್ಕಾರದ ನಿರ್ಧಾರ. ಈ ಹಿಂದಿನ ಬಿಜೆಪಿ ಸರ್ಕಾರ ಮಾಡಿದ್ದಂಥದ್ದು fifty six percent reservation ಆಯ್ತಾ, ಅದನ್ನ ಇನ್ಕ್ರೀಸ್ ಮಾಡಿ ಹೋಗಿದ್ದಂಥದ್ದು ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನು. ಬಟ್ ಅದನ್ನ ಕಾನೂನುಬದ್ಧಗೊಳಿಸಿ ಹೋಗಿಲ್ಲ ಅವರು, ಸರಿಯಾದ ರೀತಿ ಅದರ ಪ್ರೊಸೀಜರ್ಸ್ಗಳನ್ನ ಕಂಪ್ಲೀಟ್ ಮಾಡಿಲ್ಲ. ಸೊ ಅದನ್ನ ಈಗ ಈ ಸರ್ಕಾರ ಕೂಡ ಆಸ್ it is ಅದನ್ನೇ ಮುಂದುವರಿಸಿ ಅದೇ ಪ್ರಕಾರ ರೋಸ್ಟರ್ ಮಾಡಿ ಮೀಸಲಾತಿ ವರ್ಗೀಕರಣ ಕೊಟ್ಟು ನೇಮಕಾತಿಗಳನ್ನು ಮಾಡಿದೆ. ಸೊ ಈಗ ಅದೊಂದು ದೊಡ್ಡ ಮಟ್ಟದ ಸಮಸ್ಯೆಯಾಗಿ ಪರಿಣಮಿಸಿದೆ. ಸದನದಲ್ಲಿ ಈ ವಿಷಯ ಚರ್ಚೆ ಆಗುತ್ತೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ, ಆಗ್ಬೇಕಿತ್ತು ಕೂಡ. ಬಟ್ ಇದುವರೆಗೂ ಅದ್ರ ಬಗ್ಗೆ ಯಾರು ಕೂಡ ಧ್ವನಿ ಎತ್ತಾ ಇಲ್ಲ, ಆ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ನಿನ್ನೆ ಅಷ್ಟೇ ಒಂದು ವಿಜಯವಾಣಿ ಪತ್ರಿಕೆಯಲ್ಲಿ ನೋಡಿದಂಥ ವರದಿ, ಅಹಿಂಸಾ ಸಂಘ ಅಂತೇಳಿ ಒಂದು ಆ, ಸಂಘಟನೆಯವರು, ಸೊ ಅವರು ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಸರ್ಕಾರ ಮಾಡಿರುವಂಥದ್ದು ಇದು ಸರಿ ಇಲ್ಲ, ಫಿಫ್ಟಿಗೆ ಲಿಮಿಟ್ ಮಾಡಬೇಕು, ಸೊ ಇದು ಈ ರೀತಿ ಸಮಸ್ಯೆ ಇದೆ ಅಂತ ಬಿಟ್ರೆ ಇನ್ನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಸೊ ಇದು ಮುಂಬರುವ ನೇಮಕಾತಿಗಳಿಗೆ ಸಮಸ್ಯೆ ಆಗತ್ತಾ ಅಂತ ಕೇಳ್ತಾ ಇದ್ದೀರಾ. ನೋಡಿ, ಅಲ್ಟಿಮೇಟ್ಲಿ ಕರ್ನಾಟಕದ ನಮ್ಮ ಸರ್ಕಾರದ ವಿಧಾನಸಭೆಯ ಮೊನ್ನೆಯ ಸದನದ ಹತ್ತೊಂಬತ್ತನೇ ತಾರೀಕು ನಡೆದಂಥ ಚರ್ಚೆಯಲ್ಲಿ ಮಾನ್ಯ ಶ್ರೀನಿವಾಸ್ ಎನ್ ಟಿ ಕೂಡ್ಲಿಗಿ ಶಾಸಕರು ಕೇಳಿದಂಥ ಪ್ರಶ್ನೆಗೆ ಮುಖ್ಯಮಂತ್ರಿಗಳೇ ಉತ್ತರಿಸಿದ್ದಾರೆ. ಹೌದು, ಕೆ ಟಿ ನ್ಯಾಯಾಲಯ ನೀಡಿರುವಂಥ ಆದೇಶ ಇದು ಎಲ್ಲ ಒಂದು ನೇಮಕಾತಿಗಳಿಗೂ ಕೂಡ ಇದರ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಅದನ್ನ ನೋಡಿರ್ತೀರ ಕೂಡ ಸ್ಟೇಟ್ಮೆಂಟ್. ಸೊ ಸರ್ಕಾರವೇ ಸ್ಪಷ್ಟಪಡಿಸಿರೋದ್ರಿಂದ ಇದು ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದ್ರ ಮೇಲೆ ಮುಂದಿನ ನೇಮಕಾತಿಗಳಿಗೆ ಎಫೆಕ್ಟ್ ಆಗುತ್ತಾ ಇಲ್ವೋ ಅನ್ನೋದು ಡಿಸೈಡ್ ಆಗುತ್ತೆ. ಸೊ ಈಗ ನಾವು ಅಡ್ವಾನ್ಸ್ ಆಗಿ ಕೋರ್ಟ್ ಜಡ್ಜ್ಮೆಂಟ್ ಇದೇ ಬರ್ಬೋದು ಅಂತ ಹೇಳಕ್ಕಾಗಲ್ಲ. ಬಟ್ ಒಂದಂತೂ ಸತ್ಯ ಹೇಳ್ಬೋದು, ಹಂಡ್ರೆಡ್ ಪರ್ಸೆಂಟ್ ಇದು ಅಭ್ಯರ್ಥಿ ಪರ ಆಗುವಂತ ಸಾಧ್ಯತೆ ಇದೆ ಅಂತ ನನಗೆ ಪರ್ಸನಲಿ ಅನ್ಸುತ್ತೆ. ಯಾಕಂದ್ರೆ ಸಂವಿಧಾನದ ವಿಷಯದಲ್ಲಿ ನ್ಯಾಯಾಲಯಗಳು ಯಾವತ್ತೂ ಕೂಡ ತೀರ್ಪನ್ನ ನೀಡಬೇಕಾದ್ರೆ ತುಂಬಾ ವಿವೇಚನಾಯುತವಾಗಿ ಮತ್ತು ತುಂಬಾ ಸೂಕ್ಷ್ಮ ರೀತಿಯಲ್ಲಿ ಅದನ್ನು ಪರಿಗಣಿಸುತ್ತೆ ಪ್ರಕರಣವನ್ನ. ಯಾಕೆ ಅಂತಂದ್ರೆ ಇದು ಸಂವಿಧಾನದ ಮೀಸಲಾತಿಯ ವಿಚಾರ, ಓಕೆನಾ, ರಿಸರ್ವೇಶನ್ ಇಶ್ಯೂ. ಅಂಡ್ ಇದು ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಇದೇ ರೀತಿ ಕೇಸಸ್ಗಳು ನಡೀತಾ ಇದೆ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ. ಹಾಗಾಗಿ ನಾಳೆ ಹೈಕೋರ್ಟ್ ಕೂಡ ಏನಾದರೂ ಸರ್ಕಾರದ ಪರ ತೀರ್ಪು ನೀಡಿತು ಅನ್ಕೊಳ್ಳಿ, ಮತ್ತೆ ಸುಪ್ರೀಂ ಕೋರ್ಟ್ಗೂ ಹೋಗ್ತಾರೆ ಅನ್ಕೊಳ್ಳಿ, ಅಲ್ಲಿ ಮತ್ತೆ ಇದೊಂದು ಸಮಸ್ಯೆ ಆಗುತ್ತೆ. ಹಂಗಾಗಿ ಕೋರ್ಟ್ ಏನಾದರೂ ಅಭ್ಯರ್ಥಿಯ ಪರವಾಗಿ ಅಂದ್ರೆ ಕೆ ಟಿ ಆದೇಶವನ್ನು ಎತ್ತಿ ಹಿಡೀತು ಅಂತಂದ್ರೆ ಖಂಡಿತವಾಗಿಯೂ ಈಗ ಕೆ ಎಸ್ ಸೇರಿ group B, C T I, P D O ಯಾವ್ಯಾವ್ದೆಲ್ಲ ಆಗಿದೆ ಎಲ್ಲದಕ್ಕೂ ಕೂಡ ಒಂದು ಏನು ಅದು ಮೀಸಲಾತಿ ವರ್ಗೀಕರಣ ರೋಸ್ಟರ್ ಕೊಟ್ಟಿದ್ದಾರೆ, ರೋಸ್ಟರ್ ಬಿಂದು, ಸೊ ಅದೆಲ್ಲದಕ್ಕೂ ಸಮಸ್ಯೆ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಇದನ್ನೇ ಸಮಸ್ಯೆ ಆಗಿರೋದನ್ನೇ ಮತ್ತೆ ಮುಂದಿನ ನೇಮಕಾತಿಗಳಿಗೆ ಮುಂದುವರ್ಸ್ಕೊಂಡು ಹೋದ್ರೆ ಮತ್ತೆ ಅದು ಕೂಡ ಸಮಸ್ಯೆ ಆಗುತ್ತೆ ಅಲ್ಟಿಮೇಟ್ಲಿ. ಹಾಗಾಗಿ ಸರ್ಕಾರ ಏನ್ ಮಾಡ್ಬೇಕು, ಈಗ ಕೂಡಲೇ ಇದನ್ನ ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದನ್ನ ವೇಟ್ ಮಾಡಿ ಆಮೇಲೆ ಡಿ ಪಿ ಆರ್ ಸೆಕ್ಷನ್ ಮತ್ತೆ ಹೊಸ ರೋಸ್ಟರ್ನ ಸಿದ್ಧಪಡಿಸ್ಬೇಕಾಗುತ್ತೆ. ಈಗ ಆಲ್ರೆಡಿ ಒಳ ಮೀಸಲಾತಿ ಪ್ರಕಾರ ಮಾಡ್ತಾರೆ, ಈವನ್ ಒಳ ಮೀಸಲಾತಿ ಕೂಡ ಅದೇ ಮೀಸಲಾತಿ ಅನುಸಾರ ಮಾಡಿದ್ದಾರೆ. ಸೊ ಹಂಗಾಗಿ ಅದನ್ನು ಕೇಳ್ತಾ ಇದ್ದಾರೆ. ಬಟ್ ಅಷ್ಟೊಂದು ತೀವ್ರ ಅಂದ್ರೆ ತೀಕ್ಷ್ಣವಾಗಿ ಅದು ಹಿಂಗೆ ಆಗ್ಬೋದು ಅಂತ ಹೇಳೋದಕ್ಕೆ ನನಗೂ ಇನ್ನೂ ಅದ್ರ ನಾನು ಎಕ್ಸ್ಪರ್ಟ್ ಅಲ್ಲ. ಬಟ್ ಒಂದಂತೂ ಮೊದಲ ಮೇಲ್ನೋಟಕ್ಕೆ ಕಾಣಿಸುವಂತೆ ಕೋರ್ಟಲ್ಲಿರುವಂಥ ಕೇಸ್ ವಿಚಾರ ನೇಮಕಾತಿಗಳಿಗೆ ತೊಂದರೆ ಆಗೇ ಆಗುತ್ತೆ. ಸೊ ಇವನ್ ನೆಕ್ಸ್ಟ್ ಅಪ್ಕಮಿಂಗ್ ನೋಟಿಫಿಕೇಶನ್ ಮಾಡಿದ್ರು ಕೂಡ ಇದ್ರ ಪ್ರಕಾರ ಮಾಡಿದ್ರೆ ಮತ್ತೆ ಯಾರಾದ್ರೂ ಹಿಂಗೆ ಕೇಸ್ ಹಾಕೊಂಡು ಕೂತ್ಕೊಂಡ್ರೆ ಮತ್ತೆ ನ್ಯಾಯಾಲಯದಲ್ಲಿ ಅಲ್ದಾಡೋದು. ನಮ್ಮ ರಾಜ್ಯದ ನೇಮಕಾತಿ ಆಯೋಗಗಳಿಗೂ ಕೂಡ ಸೆನ್ಸ್ ಇಲ್ಲ. ಹೆಂಗ್ ಬೇಕಂಗೆ ನೇಮಕಾತಿಗಳನ್ನ ಮಾಡೋದು, ಮನ್ಸಿಗೆ ಬಂದಂಗೆ ನಿಯಮಗಳನ್ನು ಉಲ್ಲಂಘನೆ ಮಾಡೋದು, ಆಮೇಲೆ ಅಭ್ಯರ್ಥಿಗಳು ಕೇಸ್ ಹಾಕೊಂಡು ಕೋರ್ಟ್ ಹೋದಾಗ ವರ್ಷಾನುಗಟ್ಲೆ ಅದು ತೆಗೆದುಕೊಳ್ಳೋದು, ಕೇಳಿದ್ರೆ ಅಭ್ಯರ್ಥಿಗಳೇ ಮಾಡಿದ್ದಾರೆ ಅಂತ ಬ್ಲೇಮ್ ಮಾಡೋದು. ಸೊ ಇದು ಸಮಸ್ಯೆ ಆಗ್ತಾ ಇರುವಂಥದ್ದು. ಪ್ರತಿ ಬಾರಿ ಕೂಡ ಸರ್ಕಾರ ಕೂಡ ಎಡುತ್ತಾ ಇದೆ, ಇದು ಆಗಬಾರ್ದು. ನೆಕ್ಸ್ಟ್ ತುಂಬಾ ನೋಟಿಫಿಕೇಶನ್ಸ್ ಇದೆ, ಕೋರ್ಟ್ಗೆ ಹೋಗುವಂಥದ್ದು, ಸುಖ ಸುಮ್ಮನೆ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಕ್ಕಂಥದ್ದು, ಹೆಂಗ್ ಬೇಕೋ ಹಂಗೆ ನೋಟಿಫಿಕೇಶನ್ ಮಾಡೋದು ಆಗಬಾರ್ದು. ಸೊ ಅದಕ್ಕೆ ಇದನ್ನ ಬಗೆಹರಿಸಿ ಸರ್ಕಾರ ನೇಮಕಾತಿ ಅಧಿಸೂಚನೆಗಳನ್ನು ಹೊರಡಿಸಿದ್ರೆ ಎಲ್ಲರಿಗೂ ಕೂಡ ಹಿತ, ಯಾರಿಗೂ ಸಮಸ್ಯೆ ಆಗದ ರೀತಿಯಲ್ಲಿ ಇದನ್ನ ಬಗೆಹರಿಸಿಕೊಂಡು ನೆಕ್ಸ್ಟ್ ನೋಟಿಫಿಕೇಶನ್ಗಳನ್ನ ಮಾಡಿಬಿಟ್ರೆ ಯಾರಿಗೂ ಸಮಸ್ಯೆ ಇರಲ್ಲ, ಯಾರು ಈ ವಿಷಯದ ಬಗ್ಗೆ ಮತ್ತೆ ಮತ್ತೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಕೂಡ ಇರಲ್ಲ, ಯಾರು ಕೋರ್ಟ್ಗೂ ಹೋಗಲ್ಲ, ಯಾರು ಪ್ರಶ್ನೆನೂ ಮಾಡಲ್ಲ. ಹಾಗಾಗಿ ಈಗ ನಮ್ಮ ನಿಮ್ಮ ನಿರ್ಧಾರಕ್ಕಿಂತ ಸರ್ಕಾರ ಮತ್ತು ನ್ಯಾಯಾಲಯದ ನಿರ್ಧಾರ ಅಂತಿಮ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಕಾಯ್ಬೇಕಾಗುತ್ತೆ. ಯಾವಾಗ ಆಗ್ಬೋದು ಫೈನಲ್ ಅಂದ್ರೆ ಇನ್ನೂ ವಿಚಾರಣೆ ನಡೀತಾ ಇದೆ, ಅಂತಿಮ ತೀರ್ಪು ಬರೋವರೆಗೂ ಕೆ ಎಸ್ ಫಲಿತಾಂಶ ಕೂಡ ಬಿಡಬೇಡಿ ಅಂತ ಕೋರ್ಟ್ ಹೇಳಿದೆ. ಸೊ ಹಂಗಾಗಿ ಇದು ಇನ್ನೂ ಸ್ವಲ್ಪ ದಿನ ಮುಂದೆ ಹೋಗುತ್ತೆ. ಒಟ್ಟಿನಲ್ಲಿ ಇವರು ಒಳ ಮೀಸಲಾತಿ ಪ್ರಕ್ರಿಯೆ ಮುಗಿಸಿ ನೇಮಕಾತಿ ಮಾಡೋಷ್ಟ್ರಲ್ಲಿ ಏನಾದರೂ ಆದೇಶ ಬಂತು, ಏನಾದರೂ ಆಯಿತು ಅಂದ್ರೆ ಆಮೇಲೆ ಇವರು ಬದಲಾವಣೆಯನ್ನ ಮಾಡ್ಕೊಳ್ತಾರೆ, ಮಾಡ್ಕೊಳ್ಳೇಬೇಕು. ಇಲ್ಲ ಅಂತಂದ್ರೆ ಮತ್ತೆ ಸಮಸ್ಯೆ ಆಗ್ಬಾರ್ದು. ಯಾಕಂದ್ರೆ ಕಳೆದ ವರ್ಷ ನಡೆದಿರೋ ಪರೀಕ್ಷೆಗಳಲ್ಲಿ ಆಲ್ಮೋಸ್ಟ್ ಕೆ ಎಸ್ ನಂತರ ಕಂಪ್ಲೀಟ್ ಬರೀ ಕೋರ್ಟಲ್ಲೇ ಓಡಾಡಿದ್ರು ನೋಟಿಫಿಕೇಶನ್. ಫಸ್ಟು ಕ್ವಶನ್ ಪೇಪರ್ದಾಯಿತು, ಹೋರಾಟ ಆಯಿತು, ರೀ ಎಕ್ಸಾಮ್ ಆಯಿತು, ರೀ ಎಕ್ಸಾಮಲ್ಲೂ ಅದೇ ಆಯಿತು, ಮತ್ತೆ ರೀ ಎಕ್ಸಾಮ್ಗೆ ಸ್ಟೇ ಸಿಕ್ಕಿತ್ತು. ಇದೆಲ್ಲ ನೋಡಿಕೊಂಡು ಕಂಪ್ಲೀಟ್ ಆಗಿ ಅಭ್ಯರ್ಥಿಗಳು ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೆಕ್ಸ್ಟ್ ಇದು ಆಗಬಾರ್ದು ಅಂದರೆ ಸರ್ಕಾರ ಇದನ್ನು ಫೈನಲ್ ಮಾಡಬೇಕು. ನಾವು ಅನ್ಕೊಂಡಿದ್ದೀವಿ ಮಾಡೇ ಮಾಡುತ್ತೆ ಅಂತ, ಯಾಕಂದರೆ ಇಷ್ಟೆಲ್ಲ ಬಗೆಹರಿಸಿದ್ದಾರೆ. ಸೊ ಇದನ್ನು ಬಗೆಹರಿಸಲಿ. ಅಭ್ಯರ್ಥಿಗಳಿಗೆ ನಿಮಗಿರುವ ಗೊಂದಲ ಎಲ್ಲ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಶೋರ್ ನಾನು ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.